ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಕಲಿಯುಗ ಅನ್ನೋದಕ್ಕಿಂತ ಆಧುನಿಕ ಯುಗದಲ್ಲಿ ಮನುಷ್ಯ ಎಷ್ಟು ಮುಂದಿದ್ದಾನೋ ಅವನ ಮನೋಕಾಮನೆಗಳು ಕೂಡ ಅದಕ್ಕಿಂತಲೂ ಮುಂದಿವೆ. ಕೆಲವೊಂದು ಜಾಹೀರಾತುಗಳಲ್ಲೋ ಸೋಷಿಯಲ್ ಮೀಡಿಯಾಗಳಲ್ಲೋ ಲೈಂಗಿಕತೆ ಮನಸ್ಸಿನ ಆತಂಕವನ್ನು ನಿವಾರಿಸುತ್ತೆ ಅಂತಲೋ, ದಣಿವನ್ನು ಹೋಗಲಾಡಿಸುತ್ತೆ, ನಿಮ್ಮಲ್ಲಿ ಹುಮ್ಮಸ್ಸು ತರುತ್ತೆ ಅಂತಲೋ ಸುಖ ಸುಮ್ಮನೆ ಹೇಳ್ತಾ ಇರ್ತಾರೆ. ವೈಜ್ಞಾನಿಕವಾಗಿ ಈ ಪರೀಕ್ಷೆ ಒಂದಿಬ್ಬರಲ್ಲಿ ಇದು ಸಾಬೀತಾಗಿರಬಹುದು. ಆದರೆ ಈ ವಿಷಯ ಮಾತ್ರ ಇಂದಿನ ಯುವ ಪೀಳಿಗೆಗೆ ಸಾಕಷ್ಟು ಪರಿಣಾಮಕಾರಿಯಾಗಿ ಕೆಲಸ ಮಾಡ್ತಿದೆ. ಆದರೆ ಆ ಭಾವನೆ ನಿಜಕ್ಕೂ ಸಮಂಜಸವಲ್ಲ. ಆಧ್ಯಾತ್ಮಿಕವಾಗಿ ಕಾಮ ನಿಗ್ರಹಿಸುವವನೇ ಶ್ರೇಷ್ಠ ಅನ್ನುತ್ತೆ. ಇದರಲ್ಲಿ ಸುಳ್ಳು, ಮೋಸ, ವಂಚನೆ ಅನ್ನೋದಿಲ್ಲ. ಯಾಕಂದ್ರೆ ಆಧ್ಯಾತ್ಮ ಅಂದ್ರೆ ತಾಯಿ ಮಗುವಿನಂತಹ ಪ್ರೀತಿ ಸಂಬಂಧಗಳ ಬೆಸುಗೆ. ತಾಯಿಯೇ ಆತ್ಮ, ದೇಹವೇ ಮಗುವಿದ್ದಂತೆ. ಪ್ರತಿದಿನ ಪ್ರತಿ ಕ್ಷಣವೂ ತಾಯಿ ತನ್ನ ಮಗುವಿನ ಬೆಳವಣಿಗೆಯನ್ನ ನೋಡ್ತಿರ್ತಾಳೆ. ಆದರೆ ಮಗುವಿನ ಸ್ನೇಹಿತನಾದ ಮನಸ್ಸು ಮಾತ್ರ ಆ ಮಗುವಿನ ದಾರಿ ತಪ್ಪಿಸ್ತಾನೆ. ಒಬ್ಬ ಸಂಸಾರಿಯಾದರೆ ಅವನ ಕರ್ತವ್ಯ ನಿಭಾಯಿಸಲೇಬೇಕು, ಗೃಹಸ್ಥ ಜೀವನ ನಡೆಸಲೇಬೇಕು. ಆದರೆ ನಾವು ನೋಡೋ ಪ್ರತಿಯೊಬ್ಬರಲ್ಲೂ ನಮಗರಿವಿಲ್ಲದಂತೆ ಆಕರ್ಷಣೆ ಅನ್ನೋದು ಹುಟ್ಟಿಬಿಡುತ್ತೆ. ಇದುವೇ ಕಾಮದ ಮತ್ತೊಂದು ಸ್ವರೂಪ. ಈ ಆಕರ್ಷಣೆಗೆ ಒಳಗಾದರೆ ಮತ್ತೆಲ್ಲವೂ ನಮ್ಮ ಹಿಡಿತದಿಂದ ಕಳಚಿಕೊಳ್ಳುತ್ತೆ. ಸರಿ ತಪ್ಪುಗಳ ವಿಮರ್ಶೆ ಮಾಡೋಕ್ಕೂ ಸಾಧ್ಯವಾಗೋದಿಲ್ಲ. ಇವತ್ತಿನ ವಿಡಿಯೋದಲ್ಲಿ ಪರಪುರುಷ ಅಥವಾ ಸ್ತ್ರೀ ಬಗ್ಗೆ ಹುಟ್ಟುವ ಕಾಮದ ಭಾವನೆಗಳನ್ನು ಸಂಪೂರ್ಣವಾಗಿ ನಿಗ್ರಹಿಸುವುದೇಗೆ ಅನ್ನೋದನ್ನು ನೋಡೋಣ. ಅದಕ್ಕೂ ಮುನ್ನ ನಮ್ಮ ನಂಬಿಕೆಗೆ ನಿಮ್ಮ ಬೆಂಬಲವಿರಲಿ. ಸ್ನೇಹಿತರೆ, ಹೃದಯ ಅಥವಾ ಶಿರದಲ್ಲಿ ಮನಸ್ಸನ್ನು ನಿಲ್ಲಿಸಲು ಪ್ರಯತ್ನಿಸಿ. ಆಗ ನಿಮ್ಮನ್ನ ಪ್ರಲೋಭಿಸುವ ಅಂದರೆ ಟೆಂಪ್ಟ್ ಮಾಡುವ ವ್ಯಕ್ತಿಗಿಂತ ಉನ್ನತ ಸ್ತರದಲ್ಲಿ ನೀವಿರುವಂತೆ ನಿಮಗನಿಸುವುದು. ನೀವು ಯಾವಾಗಲೂ ಉನ್ನತ ಸ್ತರದಲ್ಲಿ ಇರಬೇಕು. ಯಾವುದೇ ರೀತಿಯಾದ ಪ್ರಲೋಭನೆ ಸಾಧ್ಯವಾಗುವುದು ಪ್ರಜ್ಞೆಯು ಕೆಳಗಿಳಿದಾಗ ಮಾತ್ರ. ನೀವು ಉನ್ನತ ಸ್ತರದಿಂದ ಕೆಳಗೆ ಬಿದ್ದ ಮೇಲೆಯೇ ಪರರ ಬಲೆಗೆ ಬೀಳುವುದು. ಆದ್ದರಿಂದ ಯಾವಾಗಲೂ ಉನ್ನತ ಕೇಂದ್ರವನ್ನು ಆಶ್ರಯಿಸಿ. ನಿಮ್ಮ ಮನಸ್ಸು ಕೆಳಗಿಳಿಯುತ್ತಿದೆ ಎನಿಸಿದಾಗ ಅದಕ್ಕೆ ಹೇಳಿ, ಮೇಲೆ ಬಾ, ಕೀಳು ಮಟ್ಟದಲ್ಲಿ ಯಾಕೆ ಇರ್ತೀಯಾ ಎಂದು ಮನಸ್ಸನ್ನ ಸಮಾಧಾನಪಡಿಸಿ. ನನ್ನ ಮನಸ್ಸೇ ಭೋಗ ಕಾಮುಕತೆಗಳ ಬೆನ್ನು ಹತ್ತುವುದು ಎಂಥ ಮೂರ್ಖತನ ಅನ್ನೋದು ನಿನಗೆ ಗೊತ್ತಿದೆ. ಆದರೂ ಆ ರೀತಿ ಮಾಡಲು ನಿನಗೆ ನಾಚಿಕೆಯಾಗೋದಿಲ್ವಾ, ನಿನಗಿನ್ನೂ ತಿಳುವಳಿಕೆ ಬಂದಿಲ್ವಾ ಅಂತ ಆ ಪ್ರಲೋಭನೆ ಭಾವನೆ ಬಂದಾಗ ನಿಮ್ಮ ಮನಸ್ಸಿಗೆ ಪಾಠ ಹೇಳಿ. ನಿಮ್ಮ ಮನಸ್ಸನ್ನ ಸ್ನೇಹಿತನಂತೆ ನೋಡಿಕೊಳ್ಳಿ. ಇಲ್ಲದಿದ್ರೆ ನಿಮ್ಮೊಳಗೆ ಒಂದು ಶತ್ರುವನ್ನ ಸೃಷ್ಟಿಸಿಕೊಳ್ಬೇಡಿ. ನಿಮ್ಮ ಮನಸ್ಸು ನಿಮ್ಮ ಸಂಗಾತಿಯಾಗಬೇಕು, ನಿಮ್ಮ ಆಧ್ಯಾತ್ಮಿಕ ಜೀವನದಲ್ಲಿ ಪಾಲುದಾರನಾಗಬೇಕು. ಕೆಲವೊಮ್ಮೆ ವಿಶೇಷವಾಗಿ ಉನ್ನತ ಮಟ್ಟದ ಮಾನಸಿಕ ಚಿತ್ರವನ್ನು ಕಲ್ಪಿಸಿಕೊಳ್ಳಲಾರದವರು ಮನುಷ್ಯನ ಅಂಗಾಂಗಗಳ ಕಲ್ಪನೆ ಮಾಡುವುದು ಒಳ್ಳೆಯದು. ನಾವು ಮನುಷ್ಯನ ಅಸ್ಥಿಪಂಜರವನ್ನ ನೋಡಿದ್ದೀವಲ್ವಾ, ಹಾಗೆ ನಿಮ್ಮನ್ನ ಸೆಳೆಯುವ ಸುಂದರ ರೂಪದ ಬದಲು ಕುರೂಪ ಎಲುಬಿನ ಹಂದರವನ್ನ ನೋಡಿ. ಆನಂತರ ಬೇಕಾದರೆ ಅದಕ್ಕೆ ಮಾಂಸ, ರಕ್ತ, ನರ ಇತ್ಯಾದಿ ವಸ್ತುಗಳನ್ನು ಸೇರಿಸಿ. ಇದೇನು ಸುಳ್ಳು ಕಲ್ಪನೆಯಂತೂ ಅಲ್ಲ.
ಮನುಷ್ಯನ ದೇಹವೆಂದರೆ ಇಷ್ಟೇ ಅಲ್ವಾ? ನಾವು ಇದನ್ನ ಕ್ಷಣಿಕ ಸುಖದಲ್ಲಿ ಮೈಮರೆತಿದ್ದೇವಷ್ಟೇ. ಮನುಷ್ಯನಿಗೆ ದೇಹದ ಮೇಲಿನ ಚರ್ಮವನ್ನ ಮಾತ್ರ ನೋಡುವ ರೂಢಿಯಾಗಿದೆ. ಮಾನವ ಅಂಗಾಂಗಗಳನ್ನೆಲ್ಲ ತಿಳಿದ ವೈದ್ಯರೂ ಕೂಡ ಇದನ್ನ ಮರಿತಾರೆ. ಕಾಮಾಸಕ್ತಿಯನ್ನ ಗೆಲ್ಲುವುದಕ್ಕೆ ಅತ್ಯಂತ ಪರಿಣಾಮಕಾರಿಯಾದ ವಿಧಾನ ನಮ್ಮನ್ನ ನಾವು ಆತ್ಮ ಎಂದು ಪರಿಗಣಿಸುವುದು. ನಮ್ಮ ಹಾಗೂ ಇತರರ ಬಗೆಗಿನ ನಮ್ಮ ದೃಷ್ಟಿಕೋನ ಬದಲಾಗಬೇಕು. ವಾಸ್ತವ ದೃಷ್ಟಿಯಿಂದ ನಮ್ಮನ್ನ ನಾವು ನೋಡಬೇಕು. ಮತ್ತೆ ಮತ್ತೆ ನಿಮಗೆ ನೀವೇ ಹೇಳಿಕೊಳ್ಳಿ, ನಾನು ಪುರುಷನಲ್ಲ, ನಾನು ಸ್ತ್ರೀಯಲ್ಲ, ನಾನು ದೇಹವೇ ಅಲ್ಲ, ನಾನು ಅನಂತ ಚೈತನ್ಯ ಮತ್ತು ಆನಂದ ಸ್ವರೂಪ. ಈ ಭೌತಿಕ ರೂಪ ನಾನಲ್ಲ. ನನಗೂ ಇದಕ್ಕೂ ಇರುವ ಸಂಬಂಧ ತಾತ್ಕಾಲಿಕ. ನಮ್ಮ ದೃಷ್ಟಿಕೋನದಲ್ಲಿ ಈ ಬದಲಾವಣೆ ಉಂಟಾದರೆ ಮತ್ತು ಇದರ ಸತ್ಯ ನಮಗೆ ಮನವರಿಕೆಯಾದರೆ ಆಗ ನಮ್ಮ ಪರಿಸ್ಥಿತಿ ಎಷ್ಟೋ ಕ್ಷೇಮಕರವಾಗುವುದು. ನಿಮ್ಮ ಧ್ಯಾನದ ಸಮಯದಲ್ಲಿ ಬೆಳಗ್ಗೆ ಏಳುವಾಗ ಮತ್ತು ರಾತ್ರಿ ಮಲಗುವಾಗ ಈ ಭಾವನೆಯನ್ನ ತೀವ್ರವಾಗಿ ಚಿಂತಿಸಿ. ಮೊದಮೊದಲು ಇದು ಕೇವಲ ಸೂಚನೆಗಳೆನಿಸುತ್ತೆ, ಆದರೆ ಅಭ್ಯಾಸ ಮಾಡೋದ್ರಿಂದ ಇದು ನಮ್ಮ ದೃಷ್ಟಿಕೋನದ ಒಂದು ಅಂಶವಾಗಿ ನಮ್ಮ ಚಿಂತನೆ ಮತ್ತು ಚಟುವಟಿಕೆಯ ಮೇಲೆ ವಿಶೇಷವಾದ ಪ್ರಭಾವ ಬೀರುತ್ತೆ. ನಿರಂತರ ಒಂದೇ ರೀತಿ ಚಿಂತಿಸೋದ್ರಿಂದ ಅದೇ ಒಂದು ಅಭ್ಯಾಸವಾಗಿ ಬಿಡುತ್ತೆ. ಹಾಗಾದ್ಮೇಲೆ ಎಲ್ಲ ಸುಲಭವಾಗತ್ತೆ. ನಾವು ಉನ್ನತ ಪ್ರಜ್ಞಾಸ್ತರಕ್ಕೆ ಏರಿದ್ರೆ ಈ ಚಿಂತನೆ ಹೆಚ್ಚು ಪರಿಣಾಮಕಾರಿಯೂ ಸುಲಭವೂ ಆಗತ್ತೆ. ಕಾಂಗರು ಮರಿಯ ಉದಾಹರಣೆಯನ್ನ ತೆಗೆದುಕೊಳ್ಳಿ. ಏನಾದರೂ ಸ್ವಲ್ಪ ಅಪಾಯ ಕಂಡು ಬಂದರೆ ಸಾಕು, ಕೂಡಲೇ ತಾಯಿಯ ಕೋಶಕ್ಕೆ ಹಾರುವುದು. ಕಾಂಗರು ಮರಿಗೆ ತಾಯಿಯ ಕೋಶ ಇರುವಂತೆ ನಮಗೂ ಒಂದು ಪ್ರಜ್ಞಾ ಕೇಂದ್ರವಿರಬೇಕು. ಯಾವುದೇ ತೊಂದರೆ ತಲೆದೋರಿದಾಗ ನಮ್ಮ ಇಷ್ಟ ದೇವತೆಯ ಜೊತೆ ಉನ್ನತ ಪ್ರಜ್ಞಾ ಕೇಂದ್ರದಲ್ಲಿರಿ. ಆಗ ನಿರ್ಭಯದಿಂದಿರಬಹುದು. ನಮ್ಮ ಇಷ್ಟ ದೇವತೆಯನ್ನ ಕೈಬಿಟ್ಟ ಕೂಡಲೇ ನಮ್ಮ ಮನಸ್ಸು ಕೆಳಗಿಳಿಯುವುದು ಮತ್ತು ಪ್ರಾಪಂಚಿಕ ಆಕರ್ಷಣೆ ಉಂಟಾಗುವುದು. ಆಗ ಕಾಲು ಜಾರಿ ಮತ್ತದೇ ಕುಹಕಕ್ಕೆ ಬೀಳುತ್ತೇವೆ. ನಮ್ಮೆಲ್ಲ ಚಿಂತನೆಗಳನ್ನ ಇಷ್ಟ ದೇವತೆಯೊಡನೆ ಸಂಬಂಧಿಸಲು ಕಲಿಬೇಕು. ಯಾರು ತಮ್ಮ ಇಷ್ಟ ದೇವತೆಯನ್ನ ತೀವ್ರವಾಗಿ ಪ್ರೀತಿಸುವರೋ ಅವರು ಕಾಮದ ಪೀಡನೆಗೆ ಒಳಗಾಗೋದಿಲ್ಲ. ತಮ್ಮ ಆದರ್ಶ ತುಂಬಾ ಸೂಕ್ಷ್ಮವೆನಿಸಿ ಅದನ್ನ ಪ್ರೀತಿಸಲು ಅಸಮರ್ಥರಾಗುವುದೇ ಜನರಿಗೆ ಬ್ರಹ್ಮಚರ್ಯ ಪಾಲನೆಯಲ್ಲಿರುವ ದೊಡ್ಡ ತೊಡಕು. ನಾವು ಇಂದ್ರಿಯಗಳ ವಿರುದ್ಧ ಯಾವುದೋ ಬಾಹ್ಯ ಆಕರ್ಷಣೆ ಅಥವಾ ಮಾನಸಿಕ ಚಿತ್ರದ ವಿರುದ್ಧ ಹೋರಾಡುತ್ತಿರುವಾಗ ನಮಗೆ ಅನೇಕ ಅಸ್ತ್ರಗಳ ಅವಶ್ಯಕತೆ ಇದೆ. ಒಂದೇ ಅಸ್ತ್ರವನ್ನ ನಂಬಿಕೊಂಡಿರಬಾರದು. ಜಪ, ಶಾಸ್ತ್ರಪಠನ, ಪ್ರಾರ್ಥನೆ, ತೀವ್ರವಾಗಿ ಮತ್ತು ಏಕಾಗ್ರವಾಗಿ ದಿವ್ಯ ಪುರುಷನ ಮಾನಸಿಕ ಚಿತ್ರವನ್ನು ಕಲ್ಪಿಸುವುದು, ಲಯಬದ್ಧ ಉಸಿರಾಟ, ಸತ್ಸಂಗ, ಪ್ರತಿಪಕ್ಷ ಭಾವನೆ ಇವುಗಳಲ್ಲಿ ಯಾವುದಾದರೊಂದನ್ನು ಸಮಯಕ್ಕೆ ತಕ್ಕ ಹಾಗೆ ಉಪಯೋಗಿಸಬಹುದು. ಪ್ರಜ್ಞಾ ಪರಿವರ್ತನೆ ಅಂತಿಮ ಪರಿಹಾರ.
ಸಾಧಕನು ಸಮಸ್ಯೆಯ ಆಳಕ್ಕೆ ಹೋಗುವವರೆಗೆ ಈ ಪ್ರಾಥಮಿಕ ಅಭ್ಯಾಸಗಳು ಅವಶ್ಯಕ. ಅಂತಿಮ ಪರಿಹಾರ ಪ್ರಜ್ಞೆಯ ಪೂರ್ಣ ಪರಿವರ್ತನೆಯಲ್ಲಿದೆ. ಲೈಂಗಿಕ ಪ್ರಜ್ಞೆ ದೇಹ ಪ್ರಜ್ಞೆಯ ಒಂದು ಅಂಶ. ಈ ದೇಹ ಪ್ರಜ್ಞೆ ಹೋಗುವವರೆಗೆ ಮಾನಸಿಕವಾಗಿ ಬ್ರಹ್ಮಚರ್ಯ ಪಾಲನೆ ಬಹಳ ಕಷ್ಟ. ಸಾಧಕನಿಗೆ ಆಧ್ಯಾತ್ಮಿಕ ಜಾಗೃತಿಯ ಅನುಭವವಾಗುವವರೆಗೆ ಮತ್ತು ಭೌತಿಕ ಪ್ರಜ್ಞೆ ಅತೀಂದ್ರಿಯ ಪ್ರಜ್ಞೆಯಾಗಿ ಬದಲಾಗುವವರೆಗೆ ಲೈಂಗಿಕ ಭಾವನೆ ಯಾವುದಾದರೂ ಒಂದು ರೂಪದಲ್ಲಿ ಉಳಿಯುತ್ತೆ. ಅದೆಲ್ಲದಕ್ಕೂ ಅನಾಹತ ಚಕ್ರ ಅಥವಾ ಹೃದಯ ಕೇಂದ್ರ ಜಾಗೃತವಾಗಬೇಕು. ಅತೀಂದ್ರಿಯ ಜ್ಯೋತಿಯ ಆನಂದವನ್ನು ಅನುಭವಿಸಬೇಕು. ಸಾಧಕನು ಈ ಆಧ್ಯಾತ್ಮಿಕ ಅನುಭವದ ಆನಂದವನ್ನು ಅನುಭವಿಸಿದಾಗ ಲೈಂಗಿಕ ಸಮಸ್ಯೆಯ ಮೂಲವಾದ ಭೋಗಾಸಕ್ತಿ ನಶಿಸಿ ಹೋಗುತ್ತೆ. ಬ್ರಹ್ಮಚಾರಿಗಳ ವಿಷಯದಲ್ಲಿ ಅವರ ಬೇರೆ ಎಲ್ಲ ಆಸೆಗಳು ಯಾವುದೇ ರೀತಿಯಲ್ಲಿ ಪೂರ್ತಿಯಾದರೂ ಕಾಮದಾಹ ತೃಪ್ತಿಯಾಗದೆ ಉಳಿಯುತ್ತೆ. ಈ ಸಮಸ್ಯೆ ಪರಿಹಾರವಾಗುವುದು ಅವರಿಗೆ ಹೃತ್ಕೇಂದ್ರದ ಆನಂದದ ಅನುಭವವಾದಾಗಲೇ. ಹೃದಯ ಕೇಂದ್ರ ಜಾಗೃತವಾದಾಗ ಸಾಧಕನು ಆತ್ಮನ ಬೆಳಕನ್ನು ಕಾಣ್ತಾನೆ. ಈ ಬೆಳಕಿನ ವೈಭವ ಮತ್ತು ಶೋಭೆಯ ಮುಂದೆ ಭೌತಿಕ ಸೌಂದರ್ಯ ಮತ್ತು ಇಂದ್ರಿಯ ಲಾಲಸೆ ತುಚ್ಛವಾಗತ್ತೆ. ಸ್ತ್ರೀ ಅಥವಾ ಪುರುಷರ ಆಕರ್ಷಣೆಯನ್ನ ಗೆಲ್ಲೋದಕ್ಕೆ ಇದೊಂದೇ ಮಾರ್ಗ. ಸಾಧಕನು ಆ ಉನ್ನತ ಅನುಭವದಿಂದ ಕೆಳಗಿಳಿದು ಬಂದ ಮೇಲೆ ಆ ಅಮೋಘ ಅನುಭವದ ಸ್ಮೃತಿ ಮನಸ್ಸಿನಲ್ಲಿ ಉಳಿದು ಅದು ಅವನನ್ನ ಪ್ರಾಪಂಚಿಕ ಪ್ರಲೋಭನೆಗಳಿಂದ ರಕ್ಷಿಸುತ್ತೆ. ಆಗ ಅವು ತುಚ್ಛವೂ ಅಲ್ಪವೂ ಆಗಿ ಕಾಣ್ತವೆ. ಆಗವನು ಇಂದ್ರಿಯ ಸುಖದ ಬದಲು ಆಧ್ಯಾತ್ಮಿಕ ಸುಖಕ್ಕಾಗಿ ಮಾತ್ರ ಹಾತೊರಿತಾನೆ. ಆದ್ದರಿಂದ ಬ್ರಹ್ಮಚರ್ಯದ ಸಮಸ್ಯೆ ನೇರವಾಗಿ ಆಧ್ಯಾತ್ಮಿಕತೆಗೆ ಸಂಬಂಧಿಸಿದೆ. ಸಾಧಕನ ಮುಖ್ಯ ಗಮನ ಹೇಗೆ ಆಧ್ಯಾತ್ಮಿಕ ಅನುಭವವನ್ನು ಪಡೆಯುವುದು, ಹೇಗೆ ಉನ್ನತ ಕೇಂದ್ರಗಳನ್ನು ತೆರೆಯುವುದು, ಹೇಗೆ ಮನಸ್ಸನ್ನ ಉನ್ನತ ಸ್ತರದಲ್ಲಿರಿಸುವುದು ಎಂಬುದು. ಈ ಪ್ರಧಾನ ಪ್ರಶ್ನೆ ಅವನ ಮನಸ್ಸನ್ನು ತುಂಬಿ ಅವನ ಕಲ್ಪನೆಯನ್ನ ಹಿಡಿದಿರಿಸಿ ಲೈಂಗಿಕ ಸಮಸ್ಯೆ ಗೌಣವಾಗಿ ಸತ್ವಹೀನವಾಗುವುದು. ಮುಂದಿನ ಎಪಿಸೋಡ್ನಲ್ಲಿ ಮತ್ತೆ ಸಿಗೋಣ ಸ್ನೇಹಿತರೆ. ಅಲ್ಲಿವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. Take care. ನಮಸ್ಕಾರ.